ಈ ರೀಲ್ಸ್ ಕಳೆದೋಕ್ಕಿಂತ ಮುಂಚಿತವಾಗಿ ಸೇವ್ ಮಾಡ್ಕೊಳ್ಳಿ. ಮೀನರಾಶಿಯವರಿಗೆ ನವೆಂಬರ್ ತಿಂಗಳು ಅದೃಷ್ಟದ ತಿಂಗಳು. ಅನಿರೀಕ್ಷಿತ ಹಣಕಾಸಿನ ಆದಾಯದಿಂದ ಒಳ್ಳೆ ಲಾಭವನ್ನು ನೀವು ಕಾಣ್ತೀರಾ. ಶತ್ರುಗಳ ನಾಶ ಕೂಡ ಆಗುತ್ತೆ. ನಿಮ್ಮ ಸ್ನೇಹಿತರ ಹಾಗೂ ಸಹೋದರರ ಸಹಾಯದಿಂದ ಲಾಭವನ್ನು ಕಾಣ್ತೀರಾ. ಈ ಮಾಸ ಖಂಡಿತ ನಿಮ್ಮ ಗುರಿಯನ್ನು ಸುಲಭವಾಗಿ ಮುಟ್ಟುವರ ಅಂತ ಆಗ್ತೀರಾ. ಭೋಗ ವಸ್ತುಗಳನ್ನು ಖರೀದಿ ಮಾಡತಕ್ಕಂಥ ಯೋಗ ಕೂಡ ಲಭಿಸಿದೆ. ಅತಿಯಾದ ಕೆಲಸದ ಒತ್ತಡ ಹಾಗೂ ಆತುರದ ನಿರ್ಧಾರಗಳು ನಿಮಗೆ ಸಂಕಷ್ಟವನ್ನು ತಂದುಕೊಟ್ರೆ ಮನೆಯಲ್ಲಿ ಮನಸ್ತಾಪಗಳು ತಲೆದೋರಿ ಮನಸ್ಸಿಗೆ ನೆಮ್ಮದಿಗಾಸಿಯಾಗತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಮೀನರಾಶಿಯವರಿಗೆ ಆಸ್ತಿಯ ವಿವಾದಗಳು ಈ ವಾರ ಯಥೇಚ್ಛವಾಗಿ ಬಾಧಿಸತಕ್ಕಂಥದ್ದು, ಆಡತಕ್ಕಂಥ ಮಾತುಗಳು, ಆತುರದ ನಿರ್ಧಾರಗಳು ಸಂಕಷ್ಟವನ್ನು ತಂದುಕೊಟ್ರೆ ಸರ್ಕಾರಿ ಉದ್ಯೋಗಿಗಳಿಗೆ ಈ ಮಾಸ ಲಾಭದಾಯಕ ಮಾಸವಲ್ಲ. ಹಾಗೆಯೇ ವೃತ್ತಿಪರ ಕೆಲಸಗಳಿಗೆ ಅತಿಯಾದ ತಿರುಗಾಟ ನಿಮ್ಮನ್ನು ಕೊಂಚ ಮಟ್ಟಿಗೆ ಕಾಡಿಸುವಂತಾಗತ್ತೆ. ಮೀನರಾಶಿಯವರು ಈ ಮಾಸದಲ್ಲಿ ಶಿವನ ಪ್ರಾರ್ಥನೆಯನ್ನು ಯಥೇಚ್ಛ ಮಾಡಿ ಶಿವನ ಅನುಗ್ರಹದಿಂದ ನಿಮ್ಮಲ್ಲಿರತಕ್ಕಂತಹ ಸಮಸ್ಯೆಗಳು ದೂರವಾಗತ್ತೆ. ಹಾಗೂ ಆ ಭಗವಂತನ ಅನುಗ್ರಹದಿಂದ ನಿಮ್ಮ ಆರೋಗ್ಯದಲ್ಲಿ ವೃದ್ಧಿಯನ್ನು ಕೂಡ ನೀವು ಕಾಣ್ತೀರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಶುಭಮಸ್ತು.